ಹಾಯ್, ಹಲೋ, ಹೇಗಿದ್ದೀರಾ ಎಲ್ಲರೂ? ಹಾಯ್, ಎಲ್ರಿಗೂ ಊಟ ಆಯಿತಾ? ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವಾ ಅಂತ ಒಂದ್ಸರಿ ಕಮೆಂಟ್ ಮಾಡಿ. ಇನ್ನು ಯಾರಿಗೂ ನೋಟಿಫಿಕೇಶನ್ ಹೋಗಿಲ್ಲ ಅನಿಸುತ್ತೆ. ಹಾಯ್, ಹೇಗಿದ್ದೀರಾ ಎಲ್ಲ? ವಾಯ್ಸ್ ಎಲ್ರಿಗೂ ಕೇಳ್ತಾ ಇದೆ ಅನ್ಕೋತೀನಿ. AI article AdSense approve ಆಗುತ್ತಾ? AI article AdSense approve ಆಗಲ್ಲ, ಆದರೂ ಕೂಡ ಜಾಸ್ತಿ ದಿವಸ ಬರಲ್ಲ. ಕೆಲವೊಂದು ಸಾರಿ ಆಗುತ್ತೆ, ಆಯ್ತು, ಆದರೂ ಕೂಡ ರ್ಯಾಂಕಿಂಗ್ ಆಗಲ್ಲ. ಸೊ ರ್ಯಾಂಕಿಂಗ್ ಇಲ್ಲ ಅಂತಂದರೆ ಆ್ಯಡ್ಸೆನ್ಸ್ ಅಕೌಂಟ್ ತೊಗೊಂಡು ಪ್ರಯೋಜನ ಇಲ್ಲ. ಸೊ ಎಷ್ಟು ಒರಿಜಿನಲ್ ಅಂದರೆ ಆರ್ಟಿಕಲ್ಸನ್ನು ನೀವು ಹಾಕ್ತೀರಾ ನೋಡಿ, ಅಷ್ಟು ಒಳ್ಳೆಯದು. ಯಾಕಂತಂದರೆ ಫ್ಯೂಚರ್ ತುಂಬ ಒಂದು ನೀವು ಇನ್ ಕೇಸ್ ದುಡ್ಡು ಮಾಡಬೇಕು ಅಂದ್ಕೊಂಡಿದ್ದೀರ ಅಂತಂದರೆ 100% ಆಗಿ ಒರಿಜಿನಲ್ ಕಂಟೆಂಟ್ ಹಾಕೋದೇ ಬೆಸ್ಟು. ಸೊ AIಯಿಂದ ಹಾಕ್ತೀರಾ ಅಂತಂದರೆ ಚಾನ್ಸ್ ಇಲ್ಲ, ಆದಷ್ಟು ಬೇಗನೆ ರ್ಯಾಂಕ್ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಬಟ್ ಏನಂತಂದರೆ ಗೂಗಲ್ಗೆ ಗೊತ್ತಾದ ಮೇಲೆ ಏನಂತಂದರೆ AI article ಇದೆ ಅಂತ 100% ಆಗಿ ಡಿಕ್ರೀಸ್ ಆಗುತ್ತೆ.
ನನಗೆ ಇಂಗ್ಲೀಷ್ ಬರೆಯೋದಕ್ಕೆ ಬರಲ್ಲ, ಕನ್ನಡದಲ್ಲಿ ಹಾಕಿ. ಇಂಗ್ಲೀಷೇ ಬೇಕು ಅಂತ ಯಾವುದೇ ಥರದ ರೂಲ್ಸ್ ಇಲ್ಲ, ನೀವು ಕನ್ನಡದಲ್ಲಿ ಕೂಡ ಬ್ಲಾಗಿಂಗ್ ಮಾಡ್ಬೋದು. ಸೊ ತುಂಬ ನ್ಯೂಸ್ ವೆಬ್ಸೈಟ್ಗಳನ್ನು ನೋಡಿರ್ತೀರಾ, ಸೊ ಅವ್ರು ಜಾಸ್ತಿ ಕನ್ನಡದಲ್ಲೇ ಇದೆ. ಸೊ ದೊಡ್ಡ ದೊಡ್ಡ ಇವು ನ್ಯೂಸ್ ವೆಬ್ಸೈಟ್ಸ್ಗಳನ್ನು ನೋಡಿ ಓಪನ್ ಮಾಡಿಬಿಟ್ಟು ಅದು ಕನ್ನಡದಲ್ಲೇ ಇರುತ್ತೆ. ಸೊ ಇಂಗ್ಲೀಷ್ ಬರೆಯೋಕ್ಕೆ ಬರಲ್ಲ ಅಂತಂದರೆ ಬೇಡ, ಕನ್ನಡದಲ್ಲೇ ಹಾಕಿ. ಹೇಮಂತ್ ಕೆ ಹಾಯ್, ಎಲ್ರದ್ದು ಊಟ ಆಯ್ತಾ? ಹೇಮಂತ್ ಕೆ ಕನ್ನಡ ವಿಡಿಯೋ ಹೇಳಿ. Thank you. You from? ನಾನು ಹುಬ್ಳಿಯವನು. ಬ್ಲಾಗಿಂಗಲ್ಲಿ ಯೂಟ್ಯೂಬಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು. ಎಷ್ಟು ಜನ ಬ್ಲಾಗಿಂಗ್ ಮಾಡ್ತಿದ್ದೀರಾ ಅಂತ ಗೊತ್ತಿಲ್ಲ, ಸೊ ಮಾಡ್ತಿರೋರು ಎಸ್ ಅಂತ ಕಮೆಂಟ್ ಮಾಡಿ. ಡೈಲಿ ವೀಡಿಯೋಸ್ಗಳಂತೂ ಬರ್ತಾ ಇಲ್ಲ, ಸೊ 2 ಡೇಸ್ ಒಂದು ಸರಿ ನನ್ನ ವೀಡಿಯೋಸ್ಗಳು ಬರ್ತಾ ಇದೆ. ಸೊ ಆಲ್ಮೋಸ್ಟ್ 2 ಡೇಸ್ ಒನ್ಸ್ ಕಂಪಲ್ಸರಿಯಾಗಿ ಬಂದೇ ಬರುತ್ತೆ. ಬಾಯ್.
ಹಾಯ್. ಸೊ ಇನ್ನೊಂದು ಅಪ್ಡೇಟ್ ಏನಂತಂದರೆ, ಹೊಸದಾಗಿ ಇನ್ನೊಂದು ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಇದರಲ್ಲಿ ಜಾಸ್ತಿ ಅಷ್ಟೊಂದು ವ್ಯೂಸ್ ಇಲ್ಲ. ಸೊ ಯಾಕಂತಂದರೆ ತುಂಬ ದಿವಸ ಆಯಿತು ಚಾನಲ್ ಕ್ರಿಯೇಟ್ ಮಾಡಿ, ಬಟ್ ಸೆಂಟ್ರಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಹೊಸ ಒಂದು ಚಾನಲನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೂ ಬರುತ್ತೆ ವೀಡಿಯೋಸು, ಬಟ್ ಅದರಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ. ಅಂತಂದರೆ ಎವ್ರಿ 2 ಡೇಸ್ ಒಂದ್ಸಾರಿ ಅದರಲ್ಲೂ ಕೂಡ ವೀಡಿಯೋಸ್ ಬರುತ್ತೆ. ಸೊ ಆದಷ್ಟು ಬೇಗ ಕ್ರಿಯೇಟ್ ಮಾಡಿಬಿಟ್ಟು ನಿಮ್ಮ ಮುಂದೆ ಹಾಕ್ತೀನಿ. ಸೊ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Daily update. Hi sir, hi. Sharath super star world, hi bro, hi bro. ಹೇಗಿದ್ದೀರಾ ಎಲ್ಲ? ಆ್ಯಡ್ your lunch ಇನ್ನೂ ಇಲ್ಲ, ಇನ್ನೂ ಊಟ ಮಾಡಬೇಕು. ಸೊ ನಿಮ್ಮದೆಲ್ಲ ಊಟ ಆಯಿತಾ? ಸರ್, ನಾನು ಜಾಬ್ ವೆಬ್ಸೈಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಮಂತ್ಲಿ 50K views ಬಂದರೆ ಅಪ್ರಾಕ್ಸಿಮೇಟ್ಲಿ ರೆವಿನ್ಯೂ ಎಷ್ಟು ಬರಬಹುದು? 50K views ಬಂತಂದರೆ ಅದಕ್ಕೆ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಕೆಲವೊಂದು ಸಾರಿ ಆ್ಯಡ್ಸ್ ಮೇಲೆ ಯಾರಾದರೂ ಕ್ಲಿಕ್ ಮಾಡಿದ್ರೆ ಜಾಸ್ತಿ ಬರುತ್ತೆ. ಸೊ ಆ್ಯಡ್ಸ್ ಎಷ್ಟು ಕ್ಲಿಕ್ ಆಗುತ್ತೆ ನೋಡಿ ಅಷ್ಟು ಬರುತ್ತೆ. ಸೊ ಅದಕ್ಕೆ ಹೇಳೋಕ್ಕಾಗಲ್ಲ ಅವರೇಜ್ ಅಂತ. ಸೊ ಬರೀ 50K ಅಂತಲೇ ಕೂತ್ಕೊಂಡ್ರೆ ಆಗಲ್ಲ, ಇನ್ನೂ ಜಾಸ್ತಿ ನೀವು ಮಾಡಬೇಕಾಗತ್ತೆ. RPM ಎಷ್ಟು ಸಿಗ್ಬೋದು? ಸೊ RPM ಏನಂತಂದರೆ ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದೇ ರೀತಿ ಕೆಟಗರಿ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ RPM ಅಂದ್ಕೊಳ್ಳಿ, ಆಲ್ಮೋಸ್ಟ್ ಒಂದು 0.50ದಿಂದ ಹಿಡ್ಕೊಂಡು ಶುರು ಆಗುತ್ತೆ.
ಸೊ ನಿಮಗೆ ಜಾಸ್ತಿ RPM ಬೇಕಂತಂದರೆ ಫೈನಾನ್ಸ್ ರಿಲೇಟೆಡಲ್ಲಿ ಬ್ಲಾಗನ್ನು ಸ್ಟಾರ್ಟ್ ಮಾಡಿ, 100% RPM ಜಾಸ್ತಿ ಸಿಗುತ್ತೆ. Okay, thanks sir. Okay, thank you. So ಇನ್ನೊಂದು ಮಾಹಿತಿ ಏನಂತಂದರೆ, ಡೈಲಿ ನಿಮಗೆ ಕಂಟೆಂಟ್ ಹಾಕೋಕ್ಕಾಗಲಿಲ್ಲ, ಸೊ ಕಷ್ಟ ಆಗ್ತಿದೆ ಅಂತಂದರೆ ಟೂಲ್ಸ್ ವೆಬ್ಸೈಟ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಅದರಿಂದ ಕೂಡ ನೀವು ಅರ್ನಿಂಗನ್ನು ಮಾಡ್ಬೋದು. ಸೊ ಇವಾಗ ಹೆಂಗಿದ್ರು AI ಅಂತೂ ಬಂದೇ ಇದೆ. ಸೊ AIಯಿಂದ ಟೂಲ್ಸ್ಗಳ ಒಂದು ಸಿಂಪಲ್ ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಕೋಡೆಲ್ಲ ಕೊಡುತ್ತೆ. ಸೊ ಆ ಕೋಡ್ಗಳನ್ನು ಜಸ್ಟ್ ಕಾಪಿ ಪೇಸ್ಟ್ ಮಾಡಿಬಿಟ್ಟು ನೀವೊಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡಿಬಿಟ್ಟು ಹಾಕಿದ್ರಿ ಅಂತಂದರೆ ಅದರಿಂದ ಸೊ 100% ಆಗಿ ಟ್ರಾಫಿಕ್ ಇದ್ದೇ ಇದೆ ಟೂಲ್ಸ್ಗಳಿಗೆ. ಸೊ ಅದಕ್ಕೋಸ್ಕರ ನೀವು ಅಷ್ಟು ಅಷ್ಟು ದುಡ್ಡಂತೂ ಈಸಿಯಾಗಿ ಮಾಡ್ಬೋದು. ಸೊ ಕಂಟೆಂಟ್ ಸೈಡಲ್ಲಿ ಇಟ್ಟಿರಿ, ಸೊ ಅದರಲ್ಲೂ ಕೂಡ ಕೆಲಸ ಮಾಡ್ತಾಯಿರಿ. ಸೊ ಬಂದಾಗ ಅದೇನೋ ಹೇಳ್ತಾರಲ್ಲ, ಗಾಳಿ ಬಂದಾಗ ತೂರ್ಕೊಂಡ್ಬಿಡ್ಬೇಕು ಅಂತ. ಸೊ ಅದಕ್ಕೋಸ್ಕರ ಏನು ಮಾಡಿ ಅಂತಂದರೆ ಟೂಲ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳಿ, ಕ್ರಿಯೇಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ. ಸೊ ನೀವು ಬ್ಲಾಗರಿಂದನೂ ಕೂಡ ಮಾಡ್ಬೋದು. ಸೊ ಬ್ಲಾಗರ್ಗೆ ಏನು ದುಡ್ಡು ಹಾಕೋ ಅವಶ್ಯಕತೆ ಇರಲ್ಲ, ಬ್ಲಾಗರಲ್ಲಿ ಕ್ರಿಯೇಟ್ ಮಾಡಿಕೊಂಡು ಅಪ್ಲೋಡ್ ಮಾಡಿ, ಆದಷ್ಟು ಆಗಲಿ. ಸೊ ಆ ಥರ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಸೈಡ್ ಇನ್ಕಮ್ ಆಗುತ್ತೆ. ಸೊ ಅದರಿಂದ ನೀವು ಅಷ್ಟೋ ಎಷ್ಟೋ ದುಡ್ಡನ್ನು ಅರ್ನ್ ಮಾಡ್ತೀರಾ. ಸೊ ಬ್ಲಾಗರ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ಅದಕ್ಕೆ. ಸೊ ನೀವು ಎಷ್ಟು ಬೇಕಾದರೂ ಕ್ರಿಯೇಟ್ ಮಾಡ್ಕೋಬೋದು, ಅದಕ್ಕೇನು ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ. ಸೊ ಬ್ಲಾಗರ್ ಹೆಂಗಿದ್ರು ಫ್ರೀಯಾಗಿ ಇದೆ. ಸೊ ಕೋಡ್ ಅಂತೂ ಬರೆಯೋ ಅವಶ್ಯಕತೆಯೇ ಇಲ್ಲ, ಕೋಡ್ ಕಂಪ್ಲೀಟಾಗಿ ಜನ್ರೇಟ್ ಮಾಡಿಬಿಟ್ಟೆ ಕೊಡುತ್ತೆ AI. So ನೀವು ಯಾವುದೇ ಯೂಸ್ ಮಾಡ್ಬೋದು. ಸೊ ಹೊಸದಾಗಿ ಬಂದಿದೆ ಡೀಪ್ ಸೀಕು, ಸೊ ಅದನ್ನು ಕೂಡ ಯೂಸ್ ಮಾಡ್ಬೋದು. ಅದರಲ್ಲಿ ಒಳ್ಳೆ ಒಳ್ಳೆ ಒಂದು ಕಂಟೆಂಟನ್ನು ಕೊಡುತ್ತೆ ಅದು. ಸೊ ನಿಮಗೆ ಕಂಟೆಂಟ್ ಬೇಕಂತಂದರೆ ಅದೇ ನೀವು ಜಸ್ಟ್ ಆ ಟೂಲ್ ಜೊತೆಗೇ ಕಂಟೆಂಟ್ ಬೇಕಂತಂದರೆ ಅದರಲ್ಲೇ ನೀವು ಕೊಟ್ಟರೆ ಅಂತಂದರೆ ಪ್ರಾಂಪ್ಟು, ಸೊ ಜನ್ರೇಟ್ ಮಾಡಿಬಿಟ್ಟು ಕೊಡುತ್ತೆ 100% ಆಗಿ.
ಕ್ರಿಯೇಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಸೊ ಯಾಕಂದರೆ ಇನ್ ಕೇಸ್ ನೀವು ನಿಮ್ಮ ಹತ್ರ ಟ್ರಾಫಿಕ್ ಇತ್ತಂದರೆ ಅದರಿಂದ 100% ಆಗಿ ಜಾಸ್ತಿ ದುಡ್ಡೇ ಮಾಡ್ಬೋದು. ಸೊ ಬಟ್ ಏನಂದರೆ ಟ್ರಾಫಿಕ್ ಇರಬೇಕು. ಸೊ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸೊ ಅದರಲ್ಲೆಲ್ಲ ನಿಮಗೆ ಆಡಿಯನ್ಸ್ ಇದ್ದರು ಅಂತಂದರೆ ನೀವು ಮಾಡ್ಬೋದು. ನಾನು ನನ್ನ ಯೂಟ್ಯೂಬ್ ಪೋಸ್ಟ್ನಲ್ಲಿ ಪ್ರತಿಯೊಂದು ಪೋಸ್ಟ್ಗೆ 10K views ಬರುತ್ತೆ, ಅದರಲ್ಲಿ ಪೋಸ್ಟ್ ಮಾಡಿದರೆ ನಡೆಯುತ್ತಾ? 100% ಆಗಿ ಪೋಸ್ಟ್ ಮಾಡಿ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಸೊ ನಿಮಗೆ ಟ್ರಾಫಿಕ್ ಬರಬೇಕು. ಸೊ ಅದು ಎಲ್ಲಿಂದನಾದರೂ ಬರಲಿ, ಸರ್ಚಿಂದ ಬರಲಿ, ಸೋಷಿಯಲಿಂದ ಬರಲಿ, ಡಿಸ್ಕವರಿಂದ ಬರಲಿ, ಗೂಗಲ್ ನ್ಯೂಸಿಂದ ಬರಲಿ, ಎಲ್ಲಿಂದನಾದರೂ ಬರಲಿ, ಬಟ್ ಒಟ್ಟಿನಲ್ಲಿ ಟ್ರಾಫಿಕ್ ಬರಬೇಕು. ನೀವು ಯೂಟ್ಯೂಬಲ್ಲಾದರೂ ಹಾಕಿ, ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಆ್ಯಡ್ಸೆನ್ಸ್ ಡಿಸೇಬಲ್ ಆಗೋ ಚಾನ್ಸಸ್ ಇರಲ್ವಾ? ಟ್ರಾಫಿಕ್ ಎಲ್ಲಿಂದನಾದರೂ ಬರಲಿ, ಏನೂ ಪ್ರಾಬ್ಲಮ್ ಇರಲ್ಲ ನಿಮಗೆ. ಆ್ಯಡ್ಸೆನ್ಸ್ ಡಿಸೇಬಲ್ ಆಗೋದಕ್ಕೆ ಕಾರಣಗಳು ತುಂಬ ಇದೆ, ಬಟ್ ಅದರಿಂದ ಆ್ಯಡ್ಸೆನ್ಸ್ ಡಿಸೇಬಲ್ ಆಗೋ ಚಾನ್ಸಸ್ ಇರಲ್ಲ. ಸೊ ಬ್ಲಾಗಿಂಗ್ ಜೊತೆಗೆ ಯೂಟ್ಯೂಬ್ ಕೂಡ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಅದರ ಒಂದು ಬ್ಲಾಗಿಂಗನ್ನು ನೀವು ಏನಂತಂದರೆ ವೆಬ್ ಮೆನ್ಷನ್ ಅಂತ ಕರಿತೀವಿ ನಾವು. ಯೂಟ್ಯೂಬ್ ವಿಡಿಯೋಸಲ್ಲಿ ಅವಾಗವಾಗ ಮೆನ್ಷನ್ ಮಾಡಿದ್ರಪ್ಪ ಅಂತಂದರೆ ಅದರಿಂದ ಕೂಡ ಟ್ರಾಫಿಕ್ ಬರೋ ಚಾನ್ಸಸ್ ಇರುತ್ತೆ. ಯಾರಿಗೆ ಗೊತ್ತು, ಹೇಳೋಕ್ಕಾಗಲ್ಲ ಯಾವಾಗ ನಿಮ್ಮ ಒಂದು ವಿಡಿಯೋ ವೈರಲ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದ್ಸಾರಿ ವೈರಲ್ ಆಯ್ತು ಅಂತಂದರೆ ಅದರಿಂದ ಟ್ರಾಫಿಕ್ ಕೂಡ ನಿಮ್ಮ ಬ್ಲಾಗ್ಗೆ ಬರುತ್ತೆ. ಸೊ ಅದಕ್ಕೆ ಆದಷ್ಟು ಬ್ಲಾಗಿಂಗ್ ಜೊತೆಗೇನೆ ಯೂಟ್ಯೂಬ್ ಚಾನಲ್ ಕೂಡ ಕ್ರಿಯೇಟ್ ಮಾಡ್ಕೊಳ್ಳಿ.
ಸೊ ಅದೇ ರೀತಿ ತುಂಬ ಜನ ಕ್ರಿಯೇಟ್ ಮಾಡಿಕೊಡಿ, ಕ್ರಿಯೇಟ್ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀರಾ. ನನಗೇನಿಲ್ಲ, ಕ್ರಿಯೇಟ್ ಮಾಡಿ ಕೊಡ್ತೀನಿ. ಬಟ್ ಏನಂತಂದರೆ ನಾನು ಕ್ರಿಯೇಟ್ ಮಾಡಿಕೊಟ್ರೆ ನೀವು ಕ್ರಿಯೇಟ್ ಮಾಡೋದನ್ನು ಯಾವಾಗ ಕಲಿಯೋದು? ಸೊ ತುಂಬ ವೀಡಿಯೋಸ್ಗಳನ್ನು ಮಾಡಿದ್ದೀನಿ ಅದರ ಬಗ್ಗೆ. ನೀವು ನೋಡಿದ್ರಿ ಅಂತಂದರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಕ್ರಿಯೇಟ್ ನೀವು ಈಸಿಯಾಗಿ ಮಾಡ್ಕೋಬೋದು, ಬ್ಲಾಗರಲ್ಲಿ ಆಗಿರ್ಬೋದು, ವರ್ಡ್ ಪ್ರೆಸ್ಸಲ್ಲಿ ಆಗಿರ್ಬೋದು. ಸೊ ನೋಡಿ, ಅದ ವೀಡಿಯೋಸ್ಗಳನ್ನು ನೋಡೋದ್ರಿಂದ ನಿಮಗೆ ಅರ್ಥ ಆಗುತ್ತೆ ಸೊ ಯಾವ ಥರ ಕ್ರಿಯೇಟ್ ಮಾಡಬೇಕು ಅಂತ. ಸೊ ನೀವು ಕ್ರಿಯೇಟ್ ಮಾಡ್ದೇ ಡೈರೆಕ್ಟಾಗಿ ಕ್ರಿಯೇಟ್ ಮಾಡಿಕೊಡಿ ಅಂತ ಹೇಳಿದ್ರೆ ಆಗಲ್ಲ. ಸೊ ಏನೋ ಸ್ವಲ್ಪ ಮಿಸ್ಟೇಕ್ಸ್ ಕ್ರಿಯೇಟ್ ಆದಮೇಲೆ ನೀವು ಹೇಳಿದ್ರಿ ಅಂತಂದರೆ, ಏನಾದರೂ ಪ್ರಾಬ್ಲಮ್ಸ್ ಇತ್ತಂತಂದರೆ, ಇಲ್ಲ ಏನಾದರೂ ಚೇಂಜಸ್ ಮಾಡಿದ್ರಪ್ಪ ಅಂತಂದರೆ, ಏನಾದರೂ ಚೇಂಜಸ್ ಮಾಡಬೇಕಿತ್ತು ಅಂತಂದರೆ, ಸೊ ಆವಾಗ ಹೇಳಿದ್ರಪ್ಪ ಏನೋ ಒಂದು ಚೇಂಜಸ್ ಮಾಡಿಬಿಟ್ಟು ಕೊಡ್ಬೋದು. ಬಟ್ ಹೊಸದಾಗಿ ನನಗೆ ಕ್ರಿಯೇಟ್ ಮಾಡಿಕೊಡಿ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಕಷ್ಟ ಆಗುತ್ತೆ. ಸೊ ಅದಕ್ಕೆ ಆದಷ್ಟು ಬ್ಲಾಗರಲ್ಲಿ ಸ್ಟಾರ್ಟಿಂಗಲ್ಲಿ ಕ್ರಿಯೇಟ್ ಮಾಡ್ಕೊಳ್ಳಿ, ಆಮೇಲೆ ಬೇಕಂದರೆ ವರ್ಡ್ ಪ್ರೆಸ್ಗೆ ಸ್ವಿಚ್ ಆಗ್ಬೋದು. ಸೊ ಇಲ್ಲ ಇನ್ ಕೇಸ್ ನಿಮ್ಮ ಹತ್ರ ಇನ್ವೆಸ್ಟ್ ಮಾಡೋದಕ್ಕೆ ದುಡ್ಡಿದೆ, ಸೊ ಒಂದು ಆಲ್ಮೋಸ್ಟ್ ಒಂದು 4,000ದವರೆಗೂ ಖರ್ಚಾಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಇವಾಗ ಆಫರಲ್ಲಿ ಒಂದು 2,000 3,000 ಖರ್ಚಾಗುತ್ತೆ ಅಷ್ಟೇ. ರೆಗ್ಯುಲರ್ ಟೈಮಲ್ಲಿ ಒಂದು 4,000 ಕಷ್ಟ ಅಂದರೆ ಖರ್ಚಾಗುತ್ತೆ ಹೋಸ್ಟಿಂಗ್ ಮತ್ತು ಡೊಮೈನ್ಗೆ. ಅಂದರೆ ಹೋಸ್ಟಿಂಗ್ ಪರ್ಚೇಸ್ ಮಾಡಿದ್ರೆ ಸಾಕು, ಡೊಮೈನ್ 100% ಆಗಿ ಫ್ರೀಯಾಗಿ ಸಿಗುತ್ತೆ ಒಂದು ವರ್ಷ. ಸೊ ಅದನ್ನೇ ನೀವು ಯೂಸ್ ಮಾಡ್ಕೋಬೋದು. ಸೊ ಕ್ರಿಯೇಟ್ ಮಾಡ್ಕೊಳ್ಳಿ ಬ್ಲಾಗ್ ಅಂತ, ಯಾಕಂತಂದರೆ ಫ್ಯೂಚರಲ್ಲಿ ತುಂಬ ಒಂದು ವ್ಯಾಲ್ಯೂ ಇದೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಕೆಲವೊಂದು ಅಪ್ಡೇಟ್ಸ್ಗಳು ಬಂದಿದೆ ಗೂಗಲ್ ಕಡೆಯಿಂದ. ಸೊ ಏನಂತಂದರೆ, ಸೊ ಯಾರೆಲ್ಲ AI use ಮಾಡಿಕೊಂಡು ಬ್ಲಾಗಿಂಗ್ ಕಂಟೆಂಟನ್ನು ಯೂಸ್ ಮಾಡ್ತೀರಾ, ಅದೆಲ್ಲ ಕಂಪ್ಲೀಟ್ 100% ಆಗಿ ಡೌನ್ ಆಗಿಬಿಟ್ಟಿದೆ ಇವಾಗ. ಸೊ ಏನು ಒರಿಜಿನಲ್ ಕಂಟೆಂಟ್ಸ್ ಇರುತ್ತೆ ನೋಡಿ, ಸೊ ಅದು ಮಾತ್ರ ಏನಾಗುತ್ತಾ ಇದೆ ಅಂತಂದರೆ ಅಪ್ ಆಗ್ತಾ ಇದೆ. ಸೊ ಆದಷ್ಟು ಒರಿಜಿನಲ್ ಕಂಟೆಂಟ್ ಮೇಲೆ ಕೆಲಸ ಮಾಡಿ. ಒರಿಜಿನಲ್ ಕಂಟೆಂಟ್ ಮೇಲೆ ಕೆಲಸ ಮಾಡಿದ್ರೆ ಅಂತಂದರೆ 100% ಆಗಿ ಫ್ಯೂಚರಲ್ಲಿ ಒಳ್ಳೆ ಒಂದು ವ್ಯಾಲ್ಯೂ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಓಕೆ, ಸಿಗೋಣ ಮತ್ತೆ. ವಿಡಿಯೋ ಬರುತ್ತೆ ನಾಳೆ ಸಂಜೆ 5 ಗಂಟೆಗೆ ವಿಡಿಯೋ ಬರುತ್ತೆ. ಸೊ ನೋಡಿ, ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ ಅಂತ ಹೇಳ್ತಾ, thank you so much.